ಸರ್ಕಾರದ ಹೊಸ ನಿಯಮದಂತೆ ಅಧಿಕೃತ ಕಟ್ಟಡ ಮತ್ತು ಸ್ಥಳಕ್ಕೆ ಎ ಖಾತೆ ನೀಡಲಾಗುವುದು. ಅನಧಿಕೃತ ಕಟ್ಟಡ ಮತ್ತು ಸ್ಥಳಕ್ಕೆ ಬಿ ಖಾತೆ ನೀಡಲು ಸರ್ಕಾರ ಆದೇಶಿಸಿದೆ. ಇದರಲ್ಲಿ ಹಿಂದೆ ಎರಡು ಪಟ್ಟು ಹೆಚ್ಚು ತೆರಿಗೆ ನೀಡುವ ಅನಧಿಕೃತ ಕಟ್ಟಡಗಳು ಒಂದು ಪಟ್ಟು ತೆರಿಗೆ ವಿಧಿಸುವ ಅವಕಾಶ ಮತ್ತು ಕಾವೇರಿ ತಂತ್ರಾಂಶಕ್ಕೆ ಲಿಂಕ್ ಮಾಡಿರುವುದರಿಂದ ಈಗಿನ ನಿಯಮದಲ್ಲಿ ಮಾರಲು ಅವಕಾಶ ನೀಡಿರುವುದು ಹಾಗೂ ಬ್ಯಾಂಕ್ ಸಾಲವೂ ಪಡೆಯಲು ಅವಕಾಶ ಇರುವುದು ಸಾರ್ವಜನಿಕರಿಗೆ ಪ್ರಯೋಜನ ಆಗಿದೆ. ಸರ್ಕಾರದ ಜನಪರ ಆದೇಶಕ್ಕೆ ಪುತ್ತೂರು ಜನತೆಯ ಪರವಾಗಿ ಅಭಿನಂದನೆ ಸಲ್ಲಿಸುತ್ತೇನೆ. ಆದರೆ ಇಲ್ಲಿ ಎಲ್ಲಿಯೂ ಅಕ್ರಮ ಕಟ್ಟಡ ಸಕ್ರಮ ಆಗುವುದಿಲ್ಲ ಎಂದು ಜನರು ತಿಳಿದಿರಬೇಕು. ಹಾಗಾಗಿ ಪರವಾನಗಿ ಇಲ್ಲದೆ ಕಟ್ಟಡ ನಿರ್ಮಾಣ ಮಾಡಬೇಡಿ ಎಂದು ನಗರ ಕಾಂಗ್ರೆಸ್ ಅಧ್ಯಕ್ಷ ಎಚ್ ಮಹಮ್ಮದ್ ಆಲಿ ಅವರು ಪುತ್ತೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಜನರ ಗೊಂದಲಕ್ಕೆ ತೆರೆದಿದ್ದಾರೆ.
ಸುಪ್ರೀಂ ಕೋರ್ಟ್ ಸ್ಟೇ ಇದೆ. ಅದರಲ್ಲಿ ಏನು ಹೇಳ್ತಾರೆ ಅಂತ ಕೇಳಿದರೆ, ಹದಿಮೂರನೇ ಇಸವಿಯ ಮೊದಲು ಕಟ್ಟಿದಂಥ ಕಟ್ಟಡಗಳಿಗೆ ಅನಧಿಕೃತ ಕಟ್ಟಡಗಳು, ಈಗ ಕೂಡದ ಝೆಡ್ ಆರ್ ಇದೆ, ವಲಯ ನಿಯಮಗಳಿದೆ, ಅದರ ಫಿಫ್ಟಿ ಪರ್ಸೆಂಟ್ ಬಿಲೋ ವೈಲೇಷನ್ ಇದ್ದರೆ ಮಾತ್ರ ಸಕ್ರಮ ಅದು. ಯಾವುದು ಟೋಟಲ್ ವೈಲೇಷನಲ್ಲಿ ಐವತ್ತು ಶೇಕಡಕ್ಕಿಂತ ಕಮ್ಮಿ ಇರುವಂಥ ವೈಲೇಷನ್ ಮಾತ್ರ. ಈಗ ಕಟ್ಟಡದಲ್ಲಿ ವೈಲೇಷನ್ ಅಂತ ಹೇಳಿದರೆ ಅವನಿಗೆ ಎರಡು ಸಾವಿರ ಸ್ಕ್ವೇರ್ ಫೀಟ್ ಕಟ್ಟಲಿಕ್ಕೆ ಅವಕಾಶ ಇದೆ. ಅವ ಎರಡೂವರೆ ಸಾವಿರ ಅಥವಾ ಮೂರು ಸಾವಿರ ಸ್ಕ್ವೇರ್ ಫೀಟನ್ನು ಕಟ್ಟಿದ್ದಾನೆ, ಅವನಿಗೊಂದು ಫಿಫ್ಟಿ ಒಳಗೆ ಬಂದರೆ ಸಕ್ರಮ ಆಗಲಿಕ್ಕೆ ಅವಕಾಶ ಇದೆ. ಆದರೆ ಅವರು ಸೆಟ್ ಬ್ಯಾಕ್ ಮತ್ತು ರಸ್ತೆ ಬಿಡುವಂಥ ಜಾಗವನ್ನೆಲ್ಲ ಬಿಡದೆ ಸಕ್ರಮ ಆಗುವುದಿಲ್ಲ. ಸೆಟ್ ಬ್ಯಾಕಲ್ಲಿ ಯಾವ ಕಾಂಪ್ರಮೈಸ್ ಇಲ್ಲ. ಬಿಡಬೇಕಾದಂಥ ಸೆಟ್ ಬ್ಯಾಕನ್ನು ಬಿಡಬೇಕು, ಎಲ್ಲ ಬಿಡಬೇಕು. ಅದರಲ್ಲಿ ಏನು ಆ ಕಾಯ್ದೆಯಲ್ಲಿ ರಿಲ್ಯಾಕ್ಸೇಷನ್ ಕೊಡಲಿಲ್ಲ. ಆ ಕಾಯ್ದೆ ಎಲ್ಲಿದೆ? ಸುಪ್ರೀಂ ಕೋರ್ಟಲ್ಲಿ ಸ್ಟೇ ಇದ್ದ ಕಾರಣ ಆ ಸಕ್ರಮ ಮಾಡಲಿಕ್ಕೆ ತಡೆ ಆಯಿತು. ಈಗ ನಮ್ಮ ಸರ್ಕಾರ ಇವತ್ತು ಎ ಖಾತೆ ಮತ್ತು ಬಿ ಖಾತೆಯನ್ನು ಅನೌನ್ಸ್ ಮಾಡಿದೆ, ಒಂದು ತೀರ್ಪು ತಂದಿದ್ದಾರೆ. ಎ ಖಾತೆ ಅಂತ ಹೇಳಿದ್ರೆ ಅಧಿಕೃತವಾಗಿ ಇರುವಂಥ ಕಟ್ಟಡಗಳ ಖಾತೆ, ಅಧಿಕೃತ ಇರುವಂಥ ನಿಮ್ಮ ಜಾಗದ ಖಾತೆ, ಸ್ಥಳದ ಖಾತೆ, ಇದಕ್ಕೆ ಎ ಖಾತೆ ಅಂತ ಹೇಳೋದು.